ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ. ಬೇಲೂರು ವಿಧಾನಸಭಾ ಕ್ಷೇತ್ರದ ಬೇಲೂರು ತಾಲೂಕಿನ ಹಾಲ್ತೊರೆ ಕೊಪ್ಪಲು ಅಂತಕ್ಕಂಥ ಗ್ರಾಮ. ಈ ಗ್ರಾಮದಲ್ಲಿ 2021ರಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಒಗ್ಗಟ್ಟಿನಿಂದ ಅಲ್ಲಿ ದಲಿತ ಕಾಲೋನಿಗೆ ಹೋಗುವ ರಸ್ತೆಯ ಬಲಭಾಗದಲ್ಲಿ ಒಂದು ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಿರ್ಮಾಣ ಮಾಡ್ತಾರೆ 2021ರಲ್ಲಿ. ಇಲ್ಲಿಯವರೆಗೂ ಯಾರು ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸಿರಲಿಲ್ಲ. ಪೊಲೀಸ್ ಇಲಾಖೆ ಆಗಬಹುದು ಅಥವಾ ಸ್ಥಳೀಯ ಶಾಸಕರಾಗಿರಬಹುದು ಅಥವಾ ಗ್ರಾಮ ಪಂಚಾಯಿತಿ ಆಗಿರಬಹುದು, ಯಾರು ಕೂಡ ವಿರೋಧ ವ್ಯಕ್ತಪಡಿಸಿರಲಿಲ್ಲ. ಆದ್ರೆ ಇದೀಗ ಬೇಲೂರಿನ ಶಾಸಕರಾಗಿರ್ತಕ್ಕಂಥ ಹುಲ್ಲಳ್ಳಿ ಸುರೇಶ್ ಅವರು, ಬಿಜೆಪಿಯ ಶಾಸಕ ಹುಲ್ಲಳ್ಳಿ ಸುರೇಶ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ತೆರವುಗೊಳಿಸಲು ಹುನ್ನಾರವನ್ನ ನಡೆಸಿದ್ದಾರೆ ಅಂತಕ್ಕಂಥ ಗಂಭೀರ ಆರೋಪವನ್ನ ಹಾಸನ ಜಿಲ್ಲಾ ದಲಿತ ಮತ್ತು ಜನಪರ ಚಳುವಳಿ ವೇದಿಕೆ ಇವತ್ತು ಮಾಡ್ತಾರೆ. ನೇರ ಆರೋಪವನ್ನ ಮಾಡ್ತಾ ಇದ್ದಾರೆ ಬೇಲೂರಿನ ಶಾಸಕರಾದಂತಹ ಹುಲ್ಲಳ್ಳಿ ಸುರೇಶ್ ಅವರು ಡಾಕ್ಟರ್ BR Ambedkar ಅವರ ಪುತ್ಥಳಿಯನ್ನ ತೆರವುಗೊಳಿಸುವ ನಿಟ್ಟಿನಲ್ಲಿ ಹುನ್ನಾರವನ್ನ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಏನಿದು ಪ್ರಕರಣ? ಯಾಕೆ ಹುಲ್ಲಳ್ಳಿ ಸುರೇಶ್ ಅವರು ಅಂಬೇಡ್ಕರ್ ವಿರೋಧಿ ನಡೆಯನ್ನ ಅನುಸರಿಸ್ತಾ ಇದ್ದಾರೆ? ಯಾಕೆ ಈ ರೀತಿಯಾದಂತಹ ಆರೋಪ ಕೇಳಿ ಬರ್ತಾ ಇದೆ? ಅಂಡ್ ದಲಿತ ಮುಖಂಡರು HK Suresh ಅವರಿಗೆ ಕೊಟ್ಟಿರ್ತಕ್ಕಂಥ ಎಚ್ಚರಿಕೆ ಏನು, ಸಲಹೆಗಳೇನು, ಆಗ್ರಹ ಏನು, ಮನವಿ ಏನು, HK Suresh ಅವರ ಪಾತ್ರವೇನು? ಹಾಗಿದ್ರೆ ಆಡಿಯೋದಲ್ಲಿ ಹುಲ್ಲಳ್ಳಿ ಸುರೇಶ್ ಅವರು ಅಂಬೇಡ್ಕರ್ ಸ್ಟ್ಯಾಚ್ಯೂ ಬಗ್ಗೆ ಏನ್ ಮಾತಾಡಿದ್ದಾರೆ, ಇವೆಲ್ಲವನ್ನ ಡಿಟೈಲ್ ಆಗಿ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಒಂದು ಸ್ಪಷ್ಟನೆ ಕೊಡಬೇಕು ನಾನು. ನಿನ್ನೆ ಮಾನ್ಯ ಘನವೆತ್ತ ಬೇಲೂರಿನ ಶಾಸಕರಿಗೆ ಒಂದು ಬಹಿರಂಗ ಪತ್ರವನ್ನ ಬರೆದಿದ್ವಿ. ಬಹಿರಂಗ ಪತ್ರದಲ್ಲಿ ಹೇಳಿದ್ವಿ, ಶಾಸಕರು ತಮ್ಮ ವಿರುದ್ಧ ಆರೋಪ ಕೇಳಿ ಬಂದಾಗ ಅದನ್ನ ಪ್ರಬುದ್ಧವಾಗಿ ಉತ್ತರ ಕೊಡುವ ಬದಲು ಬಾಲಿಶವಾಗಿ ನೀವು VVC ಅವರ ನಿಮಗೆ ಉತ್ತರ ಕೊಡಲ್ಲ ಅಂತ ಹೇಳುವ ಮೂಲಕ VVC ವಾಹಿನಿಯೇ ಮಾತ್ರವಲ್ಲದೆ ಇಡೀ ಮಾಧ್ಯಮಕ್ಕೆ ಅವಮಾನವನ್ನ ಮಾಡಿದ್ದಾರೆ. ಹಾಗಾಗಿ ಅವರು ಬಹಿರಂಗವಾಗಿ ಕ್ಷಮೆಯಾಚಿಸುವವರೆಗೂ ಅವರ ಪತ್ರಿಕಾಗೋಷ್ಠಿಗಳು, ಸಭೆ ಸಮಾರಂಭದ ಸುದ್ದಿಗಳನ್ನ ಪ್ರಕಟಿಸುವುದಿಲ್ಲ ಅಂತಕ್ಕಂಥ ಒಂದು ಬಹಿರಂಗ ಪತ್ರವನ್ನ ಕೊಟ್ಟಿದ್ವಿ. ಇದು ಅವರಿಗೆ ಆಗ್ತಾ ಇರ್ತಕ್ಕಂಥ ಬಹಿಷ್ಕಾರ, ಧಮಕಿ ಮತ್ತೊಂದು ಇನ್ನೊಂದಲ್ಲ, ಬದಲಾಗಿ ನಾವಲ್ಲೇ ಅದನ್ನ ಹೇಳಿದ್ದೀವಿ ಕ್ಲಿಯರ್ ಆಗಿ, ಸ್ವಾಭಿಮಾನದ ಸಂಕೇತವಾಗಿ, ಪ್ರತಿಭಟನೆಯ ಭಾಗವಾಗಿ ಅವರು ಬಹಿರಂಗವಾಗಿ ಕ್ಷಮೆಯಾಚಿಸುವವರೆಗೂ ಅವರ ಪತ್ರಿಕಾಗೋಷ್ಠಿಗಳು, ಅವರು ಕೊಡುವ ಸ್ಟೇಟ್ಮೆಂಟ್ಗಳು, ಸಭೆ ಸಮಾರಂಭದ ಸುದ್ದಿಗಳನ್ನ ಪ್ರಕಟ ಮಾಡೋದಿಲ್ಲ ಅಂತ ಹೇಳಿದ್ರು. ಒಂದಿಷ್ಟು ಜನ ಹುಲ್ಲಳ್ಳಿ ಸುರೇಶ್ ಅವರ ಅಭಿಮಾನಿಗಳು ಅಂತ ಕರೆಯಲ್ಲ, ಅವರ ಚೇಲಾಗಳು ಒಂದಿಷ್ಟು ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಪ್ರಸಾರ ಮಾಡಲ್ಲ ಅಂದ್ರಿ, ಆದ್ರೂ ಸುರೇಶ್ ಅಣ್ಣ ಸುದ್ದಿ ಆಗ್ತಾ ಇದ್ದೀರಿ, ಓ ಹಾಗಿದ್ರೆ ಬಹಿರಂಗ ಪತ್ರ ಸುಳ್ಳ, ಈ ತರದೆಲ್ಲ ಮೆಸೇಜ್ ಹಾಕಿದ್ರು. ಇದಕ್ಕೆ ಸ್ಪಷ್ಟನೆ ಕೂಡ ಅವಶ್ಯಕತೆ ಇಲ್ಲ, ನೆಗ್ಲೆಕ್ಟ್ ಮಾಡಬೇಕು. ಆದರೂ ಕೂಡ ಅವರ ಚೇಲಾಗಳಿಗೆ ಯಾರಿಗೆ ಕನ್ಫ್ಯೂಸ್ ಆಗಿದೆ ಅವ್ರಿಗೆ ಸ್ಪಷ್ಟಪಡಿಸಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಾರಾಂಶ ಈ ಕ್ಷಣದವರೆಗೂ ಕೂಡ ಹುಲ್ಲಳ್ಳಿ ಸುರೇಶ್ ಅವರು ಕರೆಯುವ ಪತ್ರಿಕಾಗೋಷ್ಠಿಗಳು, ಅವರು ಕೊಡುವ ಸ್ಟೇಟ್ಮೆಂಟ್ಗಳು, ಮತ್ತೊಂದು ಇನ್ನೊಂದು ಸಭೆ ಸಮಾರಂಭದಲ್ಲಿ ಉದ್ದುದ್ದವಾಗಿ ಮಾಡುವ ಅವರ ಭಾಷಣಗಳು, ಇವ್ಯಾವನ್ನು ಕೂಡ ನಾವು ಪ್ರಸಾರ ಮಾಡುವುದಿಲ್ಲ. ಅಂಟಿಲ್ ಅನ್ಲೆಸ್ ತಾವು ಬಾಲಿಶವಾಗಿ ವರ್ತಿಸಿರುವುದಲ್ಲದೆ ಮಾಧ್ಯಮಕ್ಕೆ ಅವರು ಮಾಡಿರುವ ಅವಮಾನಕ್ಕೆ ಕ್ಷಮೆಯಾಚಿಸುವವರೆಗೂ. 4 ವರ್ಷದಿಂದ ಕೈಯಿಂದ ಬಂಡವಾಳ ಹಾಕಿ ಚಾನೆಲ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ ಸಂಸ್ಥೆಯನ್ನ. ಅಂತ ಸಂಸ್ಥೆಯಲ್ಲಿ ಯಾರೊಟ್ಟಿಗೂ 50 ಪೈಸಾ ಕೈ ಚಾಚದೆ ಸಂಸ್ಥೆ ಇವತ್ತವರೆಗೂ ನಡ್ಸ್ಕೊಂಡ್ ಬರ್ತಾ ಇರೋರಿಗೆ ಯಾರೋ ಒಬ್ರು ರಾಜಕಾರಣಿ ಅಲ್ಲಿ ಕುತ್ಕೊಂಡು ನೀವು ಒಂದು ಬಹಿರಂಗವಾಗಿ ನೀವು ಇಂಥ ಚಾನಲ್ ಅವರ ನಿಮಗೆ ಉತ್ತರ ಕೊಡಲ್ಲ ಅಂದಾಗ ಸಂಸ್ಥೆಯ ಮುಖ್ಯಸ್ಥರಿಗೆ ನೋವಾಗುತ್ತೆ, ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸೋರಿಗೆ ನೋವಾಗುತ್ತೆ. ಮಾಧ್ಯಮ ಕ್ಷೇತ್ರದಲ್ಲಿ ಯಾವುದೋ ಬೇರೆ ಬೇರೆ ಕೆಲಸ ಮಾಡ್ಕೊಳಕ್ ಬಂದಿರೋದಲ್ಲ ನಾವು, ಬದಲಾಗಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ದೊರಕಿಸ್ಬೇಕು ಅಂತ ಬಂದಿದೀವಿ. ಆ ಕೆಲಸ ಮಾಡ್ತಾ ಇದೀವಿ, ಮಾಡ್ತೀವಿ. ಇಂಥ 100 ಜನ ಹುಲ್ಲಳ್ಳಿ ಸುರೇಶ್ ಬರ್ಲಿ ಅಥವಾ ಅಂತಹ 100 ಜನ ಅವರ ಚೇಲಗಳು ಯಾರು ಕುತ್ಕೊಂಡು ಫೇಸ್ಬುಕ್ ಅಲ್ಲಿ ಕಮೆಂಟ್ ಹಾಕೋದು, ವಾಟ್ಸ್ಆಪ್ ಅಲ್ಲಿ ಕಮೆಂಟ್ ಹಾಕೋದು ಮಾಡ್ತಾರಲ್ಲ ಕೆಲ್ಸ ಇಲ್ದವರು, ಅಂತ 1000 ಜನ ಬಂದ್ರು ಕೂಡ ಈ ಕೆಲಸ ಯಾವುದು ಕೂಡ ನಿಲ್ಲಲ್ಲ. ಇದರಿಂದ ನೀವು ನಮ್ಮ ಧ್ವನಿಯನ್ನ ಹತ್ತಿಕ್ಕಬಹುದು, ಮತ್ತೊಂದು ಇನ್ನೊಂದು ಅನ್ಕೊಂಡ್ರೆ ಅದು ನಿಮ್ ಭ್ರಮೆ. ಬಡ್ಕಳಿ ನೀವೆಷ್ಟ್ನಾರು ನಾವು ಮಾಡೋದನ್ನೇ ಮಾಡ್ತೀವಿ. ಅಂಡ್ ಮುಂದುವರೆದ ಭಾಗವಾಗಿ ಅವತ್ತು ಹಾಲ್ತೊರೆ ಕೊಪ್ಪಲು ಗ್ರಾಮದಲ್ಲಿ ಏನಾಗ್ತದೆ, ಒಂದಿಷ್ಟು ಗ್ರಾಮದ ಯುವಕರು ಪುನೀತ್ ರಾಜ್ಕುಮಾರ್ ಅವರ ಒಂದು ಸ್ಟ್ಯಾಚ್ಯೂ ಅನ್ನ ನಿರ್ಮಾಣ ಮಾಡಬೇಕು ಅಂತ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ಪೊಲೀಸರು ಭೇಟಿಯನ್ನ ಕೊಡ್ತಾರೆ. ಪೊಲೀಸರು ಭೇಟಿ ಕೊಟ್ಟು ನೀವು ಅನುಮತಿಯನ್ನ ಪಡ್ಕೊಂಡಿಲ್ಲ, ಹಂಗಾಗಿ ಇದನ್ನ ತೆರವುಗೊಳಿಸಬೇಕು ಅಂತ ಹೇಳ್ತಾರೆ. ಆಗ ಗ್ರಾಮದ ಕೆಲ ಯುವಕರು ಬೇಲೂರಿನ ಮಾನ್ಯ ಶಾಸಕರಿಗೆ ಕರೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಅಲ್ಲಿಯ ಸರ್ಕಲ್ ಇನ್ಸ್ಪೆಕ್ಟರ್ ಜೈರಾಮ್ ಅವರೊಟ್ಟಿಗೆ ಮಾತನಾಡಬೇಕಾದ್ರೆ ಹೇಳ್ತಾರೆ, ಯಾಕೆ ತೆರವುಗೊಳಿಸಬೇಕು ಅಂತ ಕೇಳಿದಾಗ, ಸರ್ ಹಿಂಗೆ ಅವ್ರ ಅನುಮತಿ ಪಡೆದಿಲ್ಲ, ಮೇಲ್ಗಡೆ ಹೈಟೆನ್ಷನ್ ವೈರ್ ಇದೆ, ಮತ್ತೊಂದು ಇನ್ನೊಂದು ಅಂತೆಲ್ಲ ಹೇಳ್ತಾರೆ. ಆ ಸಂದರ್ಭದಲ್ಲಿ ಓರ್ವ ಜವಾಬ್ದಾರಿಯುತ ಶಾಸಕರಾಗಿದ್ದರೆ ಹುಲ್ಲಳ್ಳಿ ಸುರೇಶ್ ಅವರು ಹೇಳ್ಬೇಕಾಗಿತ್ತು, ಹೌದಾ ಅನುಮತಿ ಪಡೆದಿಲ್ಲ ಅಂದ್ರೆ ಅನುಮತಿ ಕೊಡ್ಸೋಣ, ಒಂದಿಷ್ಟು ಕಾಲಾವಕಾಶ ಕೊಡಿ, ಏನು ಕಾನೂನಾತ್ಮಕವಾಗಿ ಕಾನೂನು ತೊಡಕೇನಿದೆ ಪುನೀತ್ ರಾಜ್ಕುಮಾರ್ ಅವರ ಸ್ಟ್ಯಾಚು ನಿರ್ಮಾಣ ಮಾಡಕ್ಕೆ ಏನ್ ತೊಡಕಿದೆ, ಅನುಮತಿ ಬೇಕಲ್ವಾ, ಆಯ್ತು ಅನುಮತಿ ಕೊಡ್ಸೋಣ ಅನ್ನೋ ತರ ಮಾತಾಡಿ ಅದಕ್ಕೊಂದು ಅನುಮತಿ ಕೊಟ್ಟು ಆ ಸ್ಟ್ಯಾಚುವನ್ನ ನಿರ್ಮಾಣ ಮಾಡಿದ್ರೆ ಇವತ್ತು ಹುಲ್ಲಳ್ಳಿ ಸುರೇಶ್ ಅವ್ರನ್ನ ಎಸ್ ಫೈನ್ ಒಪ್ಕೊಂಬಹುದಾಗಿತ್ತು. ಆದ್ರೆ ಹುಲ್ಲಳ್ಳಿ ಸುರೇಶ್ ಅವರಲ್ಲಿ ಏನ್ ಮಾಡ್ತಾರೆ ಅಂತ ಅಂದ್ರೆ ಗ್ರಾಮದ ಯುವಕರಲ್ಲಿ ತಂದು ಹಾಕೋ ಕೆಲಸ ಮಾಡ್ತಾರೆ. ಹೌದಾ, ಪರ್ಮಿಷನ್ ತಗೊಂಡಿಲ್ವಾ ಪುನೀತ್ ರಾಜ್ಕುಮಾರ್ ಅವರ ಸ್ಟ್ಯಾಚುಗೆ? ಪಕ್ಕದಲ್ಲೇ ಒಂದು ಅಂಬೇಡ್ಕರ್ ಸ್ಟ್ಯಾಚು ಇರ್ಬೇಕಲ್ಲ, ಪರ್ಮಿಷನ್ ತಗೊಂಡಿದಾರ ಅವರು? ಏನ್ ಮಾಡ್ತೀರಿ ಹಂಗಿದ್ರೆ ಈಗ?
ಬಹಳ ಸಿಂಪಲ್ ಅಲ್ಲಿ ನೋಡಿ ಅವರ ಮಾತುಗಳು ಎಷ್ಟು ಎಫೆಕ್ಟಿವ್ ಆಗುತ್ತೆ ಅಂತ ಅಂದ್ರೆ, ಅನುಮತಿ ತಗೊಂಡಿಲ್ಲ ಪುನೀತ್ ರಾಜ್ಕುಮಾರ್ ಸ್ಟ್ಯಾಚ್ಯೂ ಮಾಡಕ್ಕೆ ಅನ್ನೋದಾಗಿದ್ರೆ ನೀವು ಅನುಮತಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟಿದ್ರೆ ಮುಗ್ದೋಗ್ತಾ ಇತ್ತು. ಅದರ ಬದಲಾಗಿ ಪೊಲೀಸ್ ಅವ್ರನ್ನ ಕೇಳ್ತಾರೆ, ಹೌದಾ, ಅಲ್ಲೇ ಪಕ್ಕದಲ್ಲಿ ಅಂಬೇಡ್ಕರ್ ಒಂದು ಸ್ಟ್ಯಾಚ್ಯೂ ಇರ್ಬೇಕಲ್ಲ, ಪರ್ಮಿಷನ್ ತಗೊಂಡಿದಾರಾ? ಹಾ, ಏನ್ ಮಾಡ್ತೀರಿ ಹಂಗಾದ್ರೆ ಈಗ? ಅಂದ್ರೆ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಪರ್ಮಿಷನ್ ತಗೊಳ್ದಲ್ಲೇ ಅವ್ರು ಇಟ್ಟವ್ರಲ್ರಪ್ಪ, ಅಲ್ಲಿ ಸುಮ್ನಿದ್ದೀರಿ, ಇಲ್ಲ ಪ್ರಶ್ನೆ ಮಾಡಕ್ ಬಂದಿದ್ದೀರಿ ಅನ್ನೋ ತರ ಕೇಳ್ತಾರೆ. ಈ ಆಡಿಯೋ ವೈರಲ್ ಆಗುತ್ತಿದ್ದಂತೆ ಎಚ್ಚೆತ್ತ ಅಧಿಕಾರಿಗಳು ಅಥವಾ ಅಲ್ಲಿವರೆಗೂ ಮಲಗಿದ್ದ ಅಧಿಕಾರಿಗಳು ಅಥವಾ ಶಾಸಕರ ಸೂಚನೆ ಮೇರೆಗೆ ಇದನ್ನ ಮಾಡಿದ್ರು ನನಗಂತೂ ಗೊತ್ತಿಲ್ಲ, ನನ್ನ ಹತ್ರ ಡೈರೆಕ್ಟ್ ಎವಿಡೆನ್ಸ್ ಇಲ್ಲ. ಆದ್ರೆ ಅದಾದ ಮರುದಿನವೇ ಒಂದು ನೋಟಿಸ್ ಅನ್ನ ಕೊಡ್ತಾರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಹುಲಗುಂಡಿ ಗ್ರಾಮ ಪಂಚಾಯಿತಿ, ಬೇಲೂರು ತಾಲೂಕು ಇವರಿಗೆ, ಆರಕ್ಷಕ ಉಪನಿರೀಕ್ಷಕರು ಹಳೆಬೀಡು ಪೊಲೀಸ್ ಠಾಣೆ ಹಳೆಬೀಡು ಇವ್ರು ಹೇಳ್ತಾರೆ, ಬೇಲೂರು ತಾಲೂಕು ಹಾಲ್ತರೆಕೊಪ್ಪಲು ಗ್ರಾಮದ ಹರಿಜನ ಕಾಲೋನಿ ಬಳಿ ನಿರ್ಮಾಣ ಮಾಡಿರುವ ಅಂಬೇಡ್ಕರ್ ಪುತ್ಥಳಿಯನ್ನ ಹಾಗೂ ಶೆಡ್ ಅನ್ನ ತೆರವುಗೊಳಿಸುವ ಬಗ್ಗೆ ಕ್ರಮ ಕೈಗೊಳ್ಳುವ ಕುರಿತು ಒಂದು ನೋಟಿಸ್ ಅನ್ನ ಕೊಡ್ತಾರೆ. ಡೇಟ್ 2/9/2024. ಮಾನ್ಯ ಶಾಸಕರು ಪೊಲೀಸರ ಜೊತೆ ಮಾತಾಡಿದ್ದು 1/9/2024. ಯಾವಾಗ ಶಾಸಕರು ಅಂಬೇಡ್ಕರ್ ಅವ್ರ ಸ್ಟ್ಯಾಚ್ಯೂ ಪರ್ಮಿಷನ್ ತಗೊಂಡಿದ್ದಾರಾ, ಮತ್ತೇನ್ ಮಾಡ್ತೀರಿ ಈಗ, ಹೆಂಗೆ ಇದು ಅಂತೆಲ್ಲ ಕೇಳ್ತಾರಲ್ಲ. ಅದರ ಮರುದಿನ ಪೊಲೀಸರು ಗ್ರಾಮ ಪಂಚಾಯಿತಿಯ PDO ಅವರಿಗೆ ಒಂದು ನೋಟಿಸ್ ಅನ್ನ ಕೊಡ್ತಾರೆ, ಅದನ್ನ ತೆರವುಗೊಳಿಸಬೇಕು ಅಂತ. ಅದಾದ ನಂತರ ಯಾವಾಗ ಈ ಆಡಿಯೋ ಎಲ್ಲ ವೈರಲ್ ಆಯ್ತು, ಮತ್ತೊಂದಾಯ್ತು, ಇನ್ನೊಂದಾಯ್ತು, ಅವರ ವಿರುದ್ಧ ಸುದ್ದಿಗಳು ಪ್ರಕಟ ಆಗಕ್ ಪ್ರಾರಂಭ ಆಯ್ತು, ಇವೆಲ್ಲ ಆದ್ಮೇಲೆ ಮುಂದುವರೆದು ಶಾಸಕರ ಸೂಚನೆ ಮೇರೆಗೆ ಇದನ್ನ ಮಾಡಿದಾರೋ ಇಲ್ಲವೋ ಗೊತ್ತಿಲ್ಲ. ನಿನ್ನೆ ಮತ್ತೊಂದು ಲೆಟರ್ ಬರುತ್ತೆ, 17/9/2024, ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಹುಲುಗುಂಡಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆ. ಇಲ್ಲಿಯ PDO ಅಲ್ಲಿ ಗ್ರಾಮದ ಯುವಕರುಗಳಿಗೆಲ್ಲ ಒಂದು ನೋಟಿಸ್ ಅನ್ನ ಕೊಡ್ತಾರೆ. ಬೇಲೂರು ತಾಲೂಕು ಆಲ್ತರೆಕೊಪ್ಪ ಗ್ರಾಮದ ಸರ್ಕಲ್ ನಲ್ಲಿ ನಿರ್ಮಾಣ ಮಾಡಿದ್ದ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಇದನ್ನ 1ನೇ ತಾರೀಕು ತೆರವುಗೊಳಿಸಿದ್ದಾರೆ. ಹಂಗಾಗಿ 100 ಮೀಟರ್ ಅಂತರದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಕೂಡ ತೆರವುಗೊಳಿಸಬೇಕು ಅಂತ ಹೇಳಿ ನೋಟಿಸ್ ಮೂಲಕ ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಇದಾದ ನಂತರ ಇವತ್ತು ಹಾಸನ ಜಿಲ್ಲಾ ದಲಿತ ಮತ್ತು ಜನಪರ ಚಳುವಳಿ ಒಕ್ಕೂಟದ ಹಿರಿಯ ದಲಿತ ಮುಖಂಡರುಗಳು, ಹೋರಾಟಗಾರರು ಅಂಡ್ ಗ್ರಾಮದ ಒಂದಿಷ್ಟು ಯುವಕರು ಎಲ್ಲರೂ ಸೇರಿ ಹಾಸನದಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯನ್ನ ಮಾಡಿ ಶಾಸಕರಿಗೆ ಒಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಬೇಲೂರಿನ ಶಾಸಕರಾದ ಹುಲ್ಲಳ್ಳಿ ಸುರೇಶ್ ಅವರೇ, ಮೊನ್ನೆ ಇನ್ನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಆಚರಣೆ ಮಾಡಿದ್ದೀವಿ. ನಮ್ಮ ಸಂವಿಧಾನ ಡಾಕ್ಟರ್ BR Ambedkar ಅವರ ಕೊಟ್ಟ ಸಂವಿಧಾನದ ಅಡಿಯಲ್ಲಿ ನೀವು ಶಾಸಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಇಷ್ಟಾದ್ರೂ ಕೂಡ ಆಮೇಲೆ ಅವ್ರು ಅಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನ ನಿರ್ಮಾಣ ಮಾಡಕ್ಕೆ ನಮ್ಮ ಯಾರ ವಿರೋಧವೂ ಇಲ್ಲ, ಪುನೀತ್ ರಾಜ್ಕುಮಾರ್ ಅವರ ಸ್ಟ್ಯಾಚು ಕೂಡ ಅಲ್ಲಿ ಆಗ್ಲಿ. ಇದರ ಜೊತೆ ಜೊತೆಗೆ 2021ರಿಂದ ಹುಲ್ಲಳ್ಳಿ ಸುರೇಶ್ ಅವರು ಶಾಸಕರಾಗೋಕ್ಕಿಂತ ಮುಂಚೆಯಿಂದಲೇ ಇಲ್ಲಿ ಈ ಸ್ಟ್ಯಾಚ್ಯೂ ಇದೆ. ಈಗ ದಿಢೀರಂತ ಅದನ್ನ ತೆರವುಗೊಳಿಸುವ ಹುನ್ನಾರ ಮಾಡ್ತಾ ಇದ್ದೀರಲ್ಲ, ಒಂದು ವೇಳೆ ಇದೇ ರೀತಿ ನಿಮ್ಮ ಹುನ್ನಾರ ಮುಂದುವರೆದರೆ, ಇದೇ ರೀತಿ ನಿಮ್ಮ ದಲಿತ ವಿರೋಧಿ ನೀತಿ ಮುಂದುವರೆದರೆ, ಇದೇ ಮೊದಲನೇ ಬಾರಿ ಶಾಸಕರಾಗಿದ್ದೀರಿ, ಇದೇ ಕೊನೆ ಬಾರಿ ಶಾಸಕರಾಗ್ಬಿಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂಡ್ ಮುಂದುವರೆದು ಶಾಸಕರ ಈ ನಡೆಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಹಾಗಿದ್ರೆ ದಲಿತ ಮುಖಂಡರುಗಳು ಏನೇನ್ ಮಾತಾಡಿದ್ದಾರೆ ಎಲ್ಲವನ್ನ ನೋಡ್ಕೊ ಬನ್ನಿ.
ಸರ್, ಈಗ ಹುನ್ನಾರ ಅಂತಕ್ಕಂಥ ನೇರವಾಗಿ ಹೇಳ್ತಾ ಇದೀವಿ ನಾವು. ಸುಮಾರು 56,000 ಮತಗಳನ್ನ ಇಟ್ಕೊಂಡಿರ್ತಕ್ಕಂಥ ದಲಿತ ಮತಗಳಿರ್ತಕ್ಕಂಥ ಕ್ಷೇತ್ರ ಬೇಲೂರು ವಿಧಾನಸಭಾ ಕ್ಷೇತ್ರ. ಹೊಸದಾಗಿ ಮಾನ್ಯ ಹುಲ್ಲಳ್ಳಿ ಸುರೇಶ್ ಅವರು ಅಲ್ಲಿ ಆಯ್ಕೆಯಾಗಿದ್ದಾರೆ, ಭಾಳ ಸಂತೋಷ. ಮೊನ್ನೆ ಮೊನ್ನೆ ತಾನೇ ನಾವು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಮಾಡಿದ್ದೇವೆ. ಪ್ರಜಾಪ್ರಭುತ್ವ ಅಂತಕ್ಕಂಥ ಒಂದು ಹೆಸರು ಬರಲಿಕ್ಕೆ ಕಾರಣ ಸಂವಿಧಾನ, ಸಂವಿಧಾನಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳು ಇನ್ನೂ 100 ಆಗಬೇಕು, ಆಮೇಲೆ ಅವ್ರ ವಿಚಾರಧಾರೆಗಳು ಅದ್ರ ಮುಖಾಂತರ ಹರಡಬೇಕು. ಆದರೆ ಅಲ್ಲಿ ಮತ್ತೊಂದು ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆಯನ್ನು ಅಲ್ಲಿ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಾವು ಸ್ವಾಗತ ಮಾಡ್ತೀವಿ. ಆದರೆ ಅದನ್ನು ತೆರವುಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಯಾರೂ ಕೂಡ ಪ್ರಶ್ನೆ ಮಾಡದಿರ್ತಕ್ಕ ಸಂದರ್ಭದಲ್ಲಿ ಪಕ್ಕದಲ್ಲೇ ಒಂದು ಅಂಬೇಡ್ಕರ್ ಪ್ರತಿಮೆ ಇದೆಯಲ್ಲ ಅಂತಕ್ಕಂಥದ್ದನ್ನು ಹುಲ್ಲಳ್ಳಿ ಸುರೇಶ್ ಅವರು ಅವ್ರನ್ನ ನಾವು ಧ್ವನಿ ಸುರುಳಿಯನ್ನು ಕೇಳಿದ್ದೇವೆ. ಅವರು ಪ್ರಶ್ನೆ ಮಾಡ್ತಕ್ಕಂಥ ಅಗತ್ಯ ಇರಲಿಲ್ಲ. ಆದರೆ ಇವತ್ತು ಆಗಲೇ 4 ವರ್ಷದಲ್ಲಿ ಇಲ್ಲದೇ ಇರತಕ್ಕಂಥ ವಿಚಾರಧಾರೆಗಳು ಅಂಬೇಡ್ಕರ್ ಅವರ ಪ್ರತಿಮೆಯ ಪುತ್ಥಳಿ ವಿಚಾರದಲ್ಲಿ ಇವತ್ತು ಹುಲ್ಲಳ್ಳಿ ಸುರೇಶ್ ಅವರು ಮಾಡಿದ ನಂತರ ಇವತ್ತು ಗ್ರಾಮ ಪಂಚಾಯತಿಯಿಂದ ನೋಟಿಸ್ ಆಗುತ್ತೆ, ಪೊಲೀಸ್ ಸ್ಟೇಷನ್ನಿಂದ ನೋಟಿಸ್ ಆಗುತ್ತೆ. ಹಂಗಾರೆ ಇವರು ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ, ಅಂಬೇಡ್ಕರ್ ಅವ್ರಿಗೆ ಕೊಡ್ತಕ್ಕಂಥ ಗೌರವ ಏನು? ಹಾಗಾಗಿ ನಾವು ಖಂಡನೆಯನ್ನು ಮಾಡ್ತಿದ್ದೇವೆ. ಹುಲ್ಲಳ್ಳಿ ಸುರೇಶ್ ಅವರೇ, ನೀವು ತಿದ್ಕೊಬೇಕು. ಯಾಕೆ ಅಂತಂದರೆ ನೀವು ಮೊದಲನೇ ಬಾರಿ ಶಾಸಕರಾಗಿದ್ರಿ, ಮೊದಲನೇ ಬಾರಿಗೆ ಅಂತ್ಯ ಆಗೋದು ಬೇಡ ಅಂತಕ್ಕಂಥದ್ದು ನಮ್ಮ ಆಶೆ ಇದೆ. ನೀವು ಮೊದಲನೇ ಬಾರಿಗೆ ಅಂತ್ಯ ಆಗಬೇಕು ಅಂತಕ್ಕಂಥ ನಾವು ಕೂಡ ಹೋರಾಟವನ್ನು ರೂಪಿಸಬೇಕಾಗಿದೆ. ನೀವು ಬದಲಾವಣೆ ಮಾಡ್ಕೋಬೇಕಂತ ಒಂದು ಆಗ್ರಹವನ್ನು ಮಾಡ್ತೀವಿ ಸರ್.
ಈಗ ಒಂದು ವೇಳೆ ತೆರವುಗೊಳಿಸಲೇಬೇಕು ಅಂತ ಹಠಕ್ಕೆ ಬಿದ್ದರೆ ಶಾಸಕರು, ನಿಮ್ಮ ನಿಲುವೇನು ಸರ್?
ತೆರವುಗೊಳಿಸಲೇಬೇಕು ಅಂತ ಹಠಕ್ಕೆ ಬಿದ್ದರೆ ಅಲ್ಲಿನ ದಲಿತ ಜನಪರ ಚಳುವಳಿಗಳ ಒಕ್ಕೂಟವನ್ನು ಮಾಡಿಕೊಂಡು ಅವರ ಪ್ರತಿಕೃತವನ್ನು ದಹನ ಮಾಡ್ತಾ ಅವರ ವಿಚಾರಧಾರೆಯನ್ನು ನಾವು ಎಲ್ಲ ಕಡೆ ನಾವು ಪ್ರಚಾರ ಮಾಡಲಿಕ್ಕೆ ಸಹ ಇದು ಮಾಡ್ತೀವಿ. BJPಯ ಈ ಒಂದು ಕುಕೃತ್ಯ ಇದೇ ರೀತಿ ಮಾಡ್ತಾರೆ ಅಂತ ಕೂಡ ಎಲ್ಲ ಕಡೆ ಪ್ರಚಾರ ಮಾಡಲಿಕ್ಕೆ ಸಹ ನಾವು ನಿಂತ್ಕೋತೀವಿ. ಹಾಗಾಗಿ BJP ಪಕ್ಷವೂ ಕೂಡ ಅವ್ರಿಗೆ ಎಚ್ಚರಿಕೆಯನ್ನು ಕೊಡಬೇಕು, ತಿಳುವಳಿಕೆಯನ್ನು ಕೊಡಬೇಕು, ಅವರು ಕೂಡ ಜಾಗೃತರಾಗಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ತೀವಿ ಸರ್.
ಸರ್, ಈಗ ಶಾಸಕರು ಪೊಲೀಸ್ ಅಧಿಕಾರಿ ಜೊತೆ ಸಂಭಾಷಣೆ ಮಾಡೋ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆಯನ್ನು ತೆರವುಗೊಳಿಸ್ಬೇಕು, ಅಲ್ಲಿ ಹೈ ಟೆನ್ಷನ್ ವೈರ್ ಇದೆ ಅಂತೇಳಿ ಪೊಲೀಸು ಹೋಗುತ್ತೆ. ಅಲ್ಲಿ ಯಾಕೆಂದರೆ ನಾಳೆ ದಿನ ಜನರಿಗೆ ಪ್ರಾಣಹಾನಿ ಆಗುತ್ತೆ ಅನ್ನೋ ಒಂದು ಆತಂಕ. ಯಾಕೆಂದರೆ ಸ್ಥಳೀಯವಾಗಿ ಆಡಳಿತ ಮಾಡ್ತಿರ್ತಕ್ಕಂಥ ಅಧಿಕಾರಿಗಳ ಕರ್ತವ್ಯ. ಸೊ ಅದನ್ನು ಪ್ರಯತ್ನ ಮಾಡಿದಾಗ ಬಹುಶಃ ಪುನೀತ್ ರಾಜ್ಕುಮಾರ್ ಪರವಾಗಿ ಇರ್ತಕ್ಕಂಥ ಹುಲ್ಲಳ್ಳಿ ಸುರೇಶ್ ಅವರು ಅಲ್ಲಿ ಬೇಲೂರು ಕ್ಷೇತ್ರ ಶಾಸಕರು ಅದನ್ನು ತೆರವುಗೊಳಿಸ್ತೀರಿ, ಹಾಗಾದರೆ ಅಲ್ಲಿ ಅಂಬೇಡ್ಕರ್ ಪ್ರತಿಮೆ ಇದೆ ಅಂತ ಕೇಳ್ತಾರೆ. ಅಂಬೇಡ್ಕರ್ ಪ್ರತಿಮೆ ಏನು ಮಾಡ್ತೀರಿ ಅಂತ ಹೇಳಿ ಆಡಿಯೋ ಮೂಲಕ ಮಾತಾಡಿದಾಗ, ಸೊ ಅದು ಅವ್ರ ಮನಸ್ಸಲ್ಲಿ ಅವರಲ್ಲಿರ್ತಕ್ಕಂಥ ಒಂದು ಅಂಬೇಡ್ಕರ್ ವಿರೋಧಿ, ದಲಿತ ವಿರೋಧಿ ಮನಸ್ಥಿತಿ ಅಂತ ಅನ್ನುತ್ತದೆ. ಯಾಕೆಂದರೆ ಅವ್ರು ಅನ್ಬಾರ್ದಾಗಿತ್ತು. ಯಾಕೆಂತಂದರೆ ಅಂಬೇಡ್ಕರ್ ಬಗ್ಗೆನೂ ಗೌರವ ಇರಬೇಕಾಗಿತ್ತು. ಅಂಬೇಡ್ಕರ್ ಪ್ರತಿಮೆ ಇರೋದ್ರಿಂದ ಅಲ್ಲಿ ಸಾರ್ವಜನಿಕರಿಗಾಗಲಿ, ರಸ್ತೆಗಾಗಲಿ, ಗ್ರಾಮಕ್ಕಾಗಲಿ ಯಾರಿಗೂ ತೊಂದರೆ ಇಲ್ಲ. ಅದು ಒಂದು ಸೈಡಲ್ಲಿ ಅಂಬೇಡ್ಕರ್ ಪ್ರತಿಮೆನ ಮಾಡಿದ್ದಾರೆ. ಅದು 2021ರಲ್ಲೇ ಮಾಡಿರ್ತಕ್ಕಂಥ ಪ್ರತಿಮೆ. ಅವ್ರು ಈಗ ತೆರವುಗೊಳಿಸಿ ಅನ್ನೋದು ಎಷ್ಟು ಸಮಂಜಸ? ಇದು ದಲಿತ ವಿರೋಧಿ ಮನಸ್ಥಿತಿ ಅಲ್ವಾ? ಶಾಸಕರಿಗೆ ಯಾಕೆ ಈ ಥರ ಮನಸ್ಥಿತಿ ಬಂತು? ಇದು ನಮ್ಮ ದಲಿತ ಸಂಘಟನೆಯವ್ರು ಪ್ರಶ್ನೆ ಮಾಡೋ ಒಂದು ಪ್ರಕ್ರಿಯೆ. ಯಾಕೆಂತಂದರೆ ಮಾಡಬಾರ್ದು. ಯಾಕೆಂತಂದರೆ ನಾವು ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆ ಬಗ್ಗೆನೂ ವಿರೋಧ ಇಲ್ಲ. ಮಾಡಿ, ನೀವು ಪುನೀತ್ ರಾಜ್ಕುಮಾರ್ ಕುವೆಂಪು ಅವರ ಪ್ರತಿಮೆ ಮಾಡಿ, ನೀವು ಯಾರ ಪ್ರತಿಮೆನಾದ್ರು ಮಾಡಿ. ಈ ಮಹಾನ್ ರಾಷ್ಟ್ರ ನಾಯಕರು ಯಾರ್ಯಾರು ಈ ದೇಶದಲ್ಲಿ ಸಮಾಜಕ್ಕೋಸ್ಕರ ದೇಶಕ್ಕೋಸ್ಕರ ದುಡ್ದಿರ್ತಕ್ಕಂಥ ಅನೇಕ ಜನರ ಪ್ರತಿಮೆ ಮಾಡಿ, ನಾವು ವಿರೋಧ ಇಲ್ಲ. ನೀವು ಅಂಬೇಡ್ಕರ್ನ ಯಾಕೆ ವಿರೋಧ ಮಾಡ್ತೀರಿ? ನೀವು ಅಂಬೇಡ್ಕರ್ ವಿರೋಧಿನ ಹಂಗಾದ್ರೆ ನಿಮಗೆ ದಲಿತರು ಯಾರು ಓಟ್ ಕೊಟ್ಟಿಲ್ವಾ? 56,000 ಓಟಿದೆ ಇವತ್ತು ಬೇಲೂರು ಕ್ಷೇತ್ರದಲ್ಲಿ. ದಲಿತರು ಓಟ್ ಇಲ್ಲದೆ ನೀವು BJP ಶಾಸಕರಾಗಿ ಸಾಧ್ಯನೇ ಐತಿಲ್ಲ. ಇವತ್ತು ದಲಿತರು BJP vote ಹಾಕ್ಯಾರೆ. ನೀವು ಅಂಬೇಡ್ಕರ್ನು ಗೌರವಿಸ್ಬೇಕು, ಇಡೀ ದಲಿತ ಸಮುದಾಯನ ಗೌರವಿಸ್ಬೇಕು. ನೀವು ಏನು ಮಾಡ್ತಾಯಿದ್ದೀರಿ ಅಂತ ನಾವು ಇವತ್ತು ನಿಮ್ಮ ಮನಸ್ಥಿತಿ ಅಂತರಾಳ ಅರ್ಥ ಆಗ್ತಾಯಿದೆಯಲ್ಲ. ಇವತ್ತು ಆಡಿಯೋದಲ್ಲಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ಮಾತಾಡಬೇಕು. ನೀವು ಡೆಮಾಕ್ರಸಿಲಿ ಇರ್ತಕ್ಕಂಥವ್ರು, ನೀವು ಸಂವಿಧಾನಬದ್ಧವಾಗಿ ಅಧಿಕಾರನ ತಗೊಂಡಿರ್ತಕ್ಕಂಥವ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಚೌಕಟ್ಟಿನಲ್ಲಿ ಇವತ್ತು ನೀವು ಕ್ಷೇತ್ರದ MLA ಆಗಿರ್ತಕ್ಕಂಥವ್ರು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಯಾರು ಇವತ್ತು ಹುಲ್ಲಳ್ಳಿ ಸುರೇಶು MLA ಹಾಕಾಯ್ತಿಲ್ಲ. ಯಾಕೆಂತಂದರೆ ಇವತ್ತು ಸರ್ವ ಜನರು MLA ಆಗಿ ಸಾಧ್ಯ ಆಗಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರು ಸರ್ವ ಜನರಿಗೂ ಮೀಸಲಾತಿ ಮತ್ತು ರಾಜಕೀಯ ಮೀಸಲಾತಿ ತಂದುಕೊಟ್ಟ ಒಂದು ಪ್ರತಿಫಲ, ಸಂವಿಧಾನ ಬರೆದ ಪ್ರತಿಫಲದಿಂದ ಇವತ್ತು ನೀವು ಮಂತ್ರಿ ಆಗಿದ್ರಿ, ನೀವು MLA ಆಗಿದ್ರಿ ಸುರೇಶ್ ಅವರೇ. ದಯಮಾಡಿ ಇದನ್ನು ವಿರೋಧ ಮಾಡೋದನ್ನು ಬಿಟ್ಟು ದಯಮಾಡಿ ದಲಿತರಿಗೆ ಸಪೋರ್ಟ್ ಮಾಡಿ. ಇನ್ನೂ ಅನೇಕ ಹತ್ತಾರು ಪ್ರತಿಮೆಗಳ ಮಾಡೋದ್ರ ಮೂಲಕ ಇಡೀ ಬೇಲೂರು ಕ್ಷೇತ್ರದ ಮಾದರಿ ಶಾಸಕನಾಗಿ ಬರಬೇಕು ಹೊರತು ನೀವು ಈ ಜಾತಿವಾರು ಮನಸ್ಥಿತಿಯನ್ನು ಇಟ್ಕೊಂಡು ಜಾತಿವಾರು ನಾಯಕತ್ವನ ಮಾಡ್ಕೊಂಡು ಹೋದರೆ ನೀವು ಖಂಡಿತ ಮುಂದಿನ ಶಾಸಕರಾಗಿ ಸಾಧ್ಯ ಇಲ್ಲ. ಈ ರಾಜ್ಯದ ಮಂತ್ರಿ ಆಗ್ತೀನಿ ಅಂತ ಅಂದ್ಕೊಂಡಿದ್ರೆ ಸಾಧ್ಯ ಇಲ್ಲ. ದಯಮಾಡಿ ಆ ಕೆಲಸ ಬುಡಿ ಮಾಡಬಾರ್ದು ಅಂತೇಳಿ ನಮ್ಮದು ವಿರೋಧ ಇದೆ.
ಮೂಲವಾಗಿ ಇವತ್ತಿನ ಸಂದರ್ಭದಲ್ಲಿ ರಾಜಕಾರಣ ಹೆಂಗಿದೆ ಅಂತ ಹೇಳಿದ್ರೆ, ವಿಶೇಷವಾಗಿ ಮೇಲ್ಜಾತಿಯ ರಾಜಕಾರಣ ಸಂಪೂರ್ಣವಾಗಿ ದಲಿತ ದುರ್ಬಲ ವರ್ಗದವ್ರನ್ನ ತಲುಪ್ತಾರೆ ಅಂತ ಸಂದರ್ಭ ಇವತ್ತು ನಿರ್ಮಾಣ ಆಗ್ತಾ ಇದೆ. ಅದನ್ನು ಕುರುಹಾಗಿ ಮೊನ್ನೆ ಈ ಆಲ್ತೊರೆ ಕೊಪ್ಪಲು ಗ್ರಾಮದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯ ಅನಾವರಣ ಸಂದರ್ಭದಲ್ಲಿ ಅಲ್ಲಿ ಪೊಲೀಸ್ನವರು ಸ್ಪಾಟ್ಗೆ ಹೋದಾಗ ಅಲ್ಲಿ ಆ ಟ್ರಾನ್ಸ್ಫಾರ್ಮರು ಇದಾಗ್ತದೆ, ಹಂಗಾಗಿ ಅದು ಸರಿ ಇಲ್ಲ, ಅದನ್ನು ಮಾಡಬಾರ್ದು ಅಂತೇಳಿ ಪೊಲೀಸ್ನವರು ಹೇಳಿದಾಗ್ಯೂ ಕೂಡ ಹುಲ್ಲಳ್ಳಿ ಸುರೇಶ್ ಅವರು ಮನಸ್ಸಲ್ಲಿ ಏನಿತ್ತು ಅದನ್ನು ಹೊರಹಾಕಿದ್ದಾರೆ, ಅಂದರೆ ಬಹಿರಂಗವಾಗಿ ಹೇಳಿಲ್ಲ ಅದನ್ನು. ಹಂಗಾಗಿ ಮಾನ್ಯ ಶಾಸಕರು ಇದನ್ನು ಈ ಥರ ಈ ಕುತಂತ್ರವ ರಾಜಕಾರಣವನ್ನು ಖಂಡಿತ ಮಾಡಬಾರ್ದು, ಒಳ್ಳೆಯದಲ್ಲ. ಜೊತೆಗೆ ಏನಂತ ಹೇಳಿದ್ರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಒತ್ಕೊಂಡು ಮೆರಿಬೇಕು ಅಂತ ಅಲ್ಲ, ಆದರೆ ಏನು ನೀವು ರಾಜಕಾರಣ ಮಾಡಬೇಕು, ಏನು ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆ ಅನ್ನೋದು ನಿಮ್ಮ ಗಮನದಲ್ಲಿ ಇರಬೇಕು ಅನ್ನೋ ಕಳಕಳಿ ಮನವಿ. ಅಲ್ಲಿ ಮೂಲವಾಗಿ ಬೇಲೂರು ವಿಧಾನಸಭಾ ಕ್ಷೇತ್ರ ಮೊದಲು ಅದು ಮೀಸಲು ಕ್ಷೇತ್ರ ಆಗಿತ್ತು. ಅಲ್ಲಿ ಸುಮಾರು 50,000ಕ್ಕೂ ಹೆಚ್ಚು ದಲಿತ ಮತದಾರರಿದ್ದಾರೆ. ಅಲ್ಲಿ ಅವರು ಕೇಂದ್ರ ಬಿಂದುಗಳವರು, ಅವರು ಬಿಟ್ಟು ರಾಜಕಾರಣನೇ ಮಾಡಲಿಕ್ಕಾಗಲ್ಲ. ನೀವು ಇದು ಮೊದಲನೇ ಸಾರಿ ಗೆದ್ದಿದ್ದೀರಿ ಶಾಸಕರೇ, ನಿಮಗೆ ಇವತ್ತು ನಿಮಗೆ ಆ ಥರ ಆ ಮನೋಸ್ಥಿತಿ ಅಂಬೇಡ್ಕರ್ ಪುತ್ಥಳಿ ಇದೆಯಲ್ಲ ಅನ್ನೋ ಕ್ವಶನ್ ಮಾರ್ಕ್ ಇದೆಯಲ್ಲ, ಅದೇ ಒಂದು ದೊಡ್ಡ ದೋಖ ಅಂತ ನಾನು ಭಾವಿಸ್ತಿದ್ದೇನೆ. ಹಂಗಾಗಿ ನೀವು ಏನಾದ್ರು ಮಾಡಿ ಆ ವಿಚಾರ ಬೇರೆ, ಆದರೆ ಅಂಬೇಡ್ಕರ್ ಪುತ್ಥಳಿಯನ್ನು ನೀವು ಅದನ್ನು ವಿರೋಧ, ಮನಸ್ಸಿನಲ್ಲಿ ವಿರೋಧ ಮಾಡೋಂಥದ್ದನ್ನು ಆ ಕೆಲಸ ಮಾಡಬಾರ್ದು. ಮಾಡಿದ್ರೆ ಒಂದು ವೇಳೆ ನೀವು ಏನು ಇದು ಇವತ್ತು ಶಾಸಕ ಸ್ಥಾನ ಇದ್ದೀರಿ, ಅದು ಬಹುಶಃ ಮೊದಲನೇ ಶಾಸಕ ಸ್ಥಾನ, ಇದು ಕೊನೆಯಾಗಂಥ ವಾತಾವರಣ ಆಗಬಾರ್ದು. ನಿಮ್ಮಂಥ ರಾಜಕಾರಣ ಇರಬೇಕು ಅನ್ನೋ ನಮ್ಮ ಆಶಯಗಳಿದೆ. ಆದರೆ ನಿಮ್ಮ ನಡೆ ಮತ್ತು ನುಡಿಯನ್ನು ವಿಶೇಷವಾಗಿ ಈ ರಾಷ್ಟ್ರಕ್ಕೆ ಕೆಲಸ ಮಾಡಿರೋಂಥ ರಾಷ್ಟ್ರನಾಯಕರು ಯಾರದೇ ಪುತ್ಥಳಿ ಮಾಡಿ ನಮ್ಗೆ ಯಾರು ವಿರೋಧ ಇಲ್ಲ. ಇವರು ಪುನೀತ್ ರಾಜ್ಕುಮಾರ್ ಪುತ್ಥಳಿನೂ ಮಾಡಿ. ಆಮೇಲೆ ಇತ್ತೀಚೆಗೆ ಏನಾಗಿದೆ, ಮೇಲ್ವರ್ಗ ಮತ್ತು ಕೆಳಜಾತಿಯ ಯುವಕರ ಮಧ್ಯೆ ಈಗಾಗಲೇ ಗುಸುಗುಸು ಸ್ಟಾರ್ಟ್ ಆಗಿದೆಯಂತೆ. ಏನು ಇವರು ಪರವಂತೆ, ಪುನೀತ್ ರಾಜ್ಕುಮಾರ್ ಪರ ಅಂತೆ, ಇವ್ರ ಪರ ಅಂತೆ, ಅಂಬೇಡ್ಕರ್ ಪರ ಅಂತ ಊರಿನಲ್ಲಿ ದ್ವೇಷ ಬಿತ್ತ ಅಂತ ಕೆಲಸನ ಮಾನ್ಯ ಶಾಸಕರು ನೀವು ಮಾಡಬಾರ್ದು. ಹಂಗಾಗಿ ನಾವು ಅತ್ಯಂತ ಕಳಕಳಿಯನ್ನು ಮಾಡ್ತೀವಿ. ನೀವೇ ಮುಂದೆ ನಿಂತು ಅಂಬೇಡ್ಕರ್ ಪುತ್ಥಳಿ ರಕ್ಷಣೆ ಮಾಡಬೇಕು ಅನ್ನೋ ನಿಲುವನ್ನು ನೀವು ತಗೋಬೇಕು. ಹಾಗಾಗಿ ಗ್ರಾಮದಲ್ಲಿ ಎಲ್ಲ ಜಾತಿಯ ಜನರು ಪ್ರೀತಿಯಿಂದ ವಾಸ ಮಾಡೋ ನಿರ್ಮಾಣ ಮಾಡಬೇಕು. ಹಾಗಾಗಿ ನಿಮ್ಮ ಶಾಸಕತನ ಗೌರವ ಬರುತ್ತೆ ನಾನು ಭಾವಿಸ್ತೇನೆ.
ಎಸ್, ಇದು ಅಲ್ಲಿಯ ದಲಿತ ಮುಖಂಡರುಗಳು, ಹಾಸನ ಜಿಲ್ಲಾ ದಲಿತ ಮತ್ತು ಜನಪರ ಚಳುವಳಿ ಒಕ್ಕೂಟದ ಮುಖಂಡರುಗಳಾದಂತಹ ಸೋಮಶೇಖರ್ ಅವರು, ಆಮೇಲೆ ಹಿರಿಯ ಮುಖಂಡರಾದಂತಹ HK Sandesh ಅವರು, ವಿಜಯ್ ಕುಮಾರ್, ಇವರೆಲ್ಲರೂ ಕೂಡ ಮಾತನಾಡಿದ್ದಾರೆ. ಇವರೆಲ್ಲ ಮಾತನಾಡಬೇಕಾದ್ರೆ ಹೇಳ್ತಾ ಇರ್ತಕ್ಕಂಥದ್ದು ಒಂದೇ, ಶಾಸಕರ ಈ ನಡೆಯನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. ಅಂಡ್ ಅಲ್ಲೊಂದು ಮಾತನ್ನು ಹೇಳ್ತಾರೆ, ಎಲ್ಲರೂ ಕೂಡ ಕೋಟ್ ಮಾಡ್ತಾ ಇದ್ರು. ಬೇಲೂರು ವಿಧಾನಸಭಾ ಕ್ಷೇತ್ರ ಇದ್ದದ್ದು ಏನಿದೆ, ಆ ವಿಧಾನಸಭಾ ಕ್ಷೇತ್ರ ಮೊದಲು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿತ್ತು, ಮೀಸಲು ಕ್ಷೇತ್ರ ಆಗಿತ್ತು. ಕಾರಣ ಅಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ದಲಿತರಿದ್ದಾರೆ ಅನ್ನೋ ಕಾರಣಕ್ಕೆ 56,000ಕ್ಕೂ ಹೆಚ್ಚು ದಲಿತ ಮತದಾರರಿದ್ದಾರೆ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ. ಹುಲ್ಲಳ್ಳಿ ಸುರೇಶ್ ಅವರು ಶಾಸಕರಾಗದಕ್ಕೆ ಅವರ ಮತಗಳಿಲ್ಲದೆ ಶಾಸಕರಾಗಿಲ್ಲ.
ಹುಲ್ಲಳ್ಳಿ ಸುರೇಶ್ ಅವರು ಶಾಸಕರಾಗಬೇಕು ಅಂತ ಅಂದ್ರೆ 56,000 ದಲಿತ ಮತಗಳಲ್ಲಿ ಒಂದಿಷ್ಟು ದಲಿತ ಮತಗಳು ಕೂಡ ಅವರಿಗೆ ಬಂದಿರುತ್ತೆ. ಆದ್ರೆ ಈಗ ಯಾವುದೋ ಕಾರಣಕ್ಕೆ ದ್ವೇಷ ರಾಜಕಾರಣವನ್ನ ಮುಂದಿಟ್ಕೊಂಡು ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನ ತೆರವುಗೊಳಿಸಬೇಕು ಅಂತ ಮಾಡ್ತಾ ಇರ್ತಕ್ಕಂಥ ಹುನ್ನಾರ ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಪ್ರಶ್ನೆಯನ್ನ ದಲಿತ ಮುಖಂಡರು ಮಾಡ್ತಾ ಇದ್ದಾರೆ. ಅಂಡ್ ಇದು ಏನಾದ್ರೂ ಮುಂದುವರೆದರೆ ಆ ಪ್ರತಿಮೆ ಏನಿದೆ ಅದನ್ನ ತೆರವುಗೊಳಿಸೋಕೆ ಮುಂದಾದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಕೂಡ ಕೊಡ್ತಾರೆ. ಎಸ್, ಇದಕ್ಕಿಂತ ಮುಂಚೆ ಮಾನ್ಯ ಶಾಸಕರು ಪೊಲೀಸರ ಜೊತೆ ಮಾತಾಡಿರ್ತಕ್ಕಂಥ ಆಡಿಯೋ ಕೇಳ್ಕೊಂಬನ್ನಿ.
ಸರ್, ನಮ್ಮ ಸಾಹೇಬರು ಮಾತಾಡ್ತಾರಂತೆ.
ಹಾಂ ಕೊಡಿ
ಜಯರಾಮ್.
ಸರ್. ನಮಸ್ತೆ ಸರ್.
ನಮಸ್ತೆ ಜಯರಾಮ್, ಎಲ್ಲಿ ಜಯರಾಮ್? ಊಟ ಆಯ್ತಾ?
ಸರ್ ಇಲ್ಲ ಆಗಿಲ್ಲ ಸರ್, ಮಾಡ್ಬೇಕು ಸರ್.
ಎಲ್ಲಿದೆಯಾ?
ಸರ್ ಈ ಕಡೆ ಇದು ಹಾಲ್ತೊರೆ ಬಂದಿದ್ದೀನಿ ಸರ್.
ಏನಾದ್ರು ಸಮಸ್ಯೆ? ಹುಡುಗರು ಫೋನ್ ಮಾಡಿದ್ರಲ್ಲ?
ಸರ್ ಅದು ಒಂದು ಮಾಮೂಲಿ ರೆವಿನ್ಯೂ ಬರ್ತದೆ ಮತ್ತು ಗ್ರಾಮ ಠಾಣ ರಸ್ತೆಗೆ ಬರೋ ಜಾಗ. ಹೌದಾ, ಬಂಡಿ ಲಕ್ಕನ ಕೊಪ್ಪಲಲ್ಲಿ ಮಾಡಿದ್ರಲ್ಲ ಹಂಗೆ ಒಂದು ಟ್ರಾನ್ಸ್ಫಾರ್ಮರ್ ಇದೆ, ಮೇಲ್ ಲೈನ್ ಹಾದೋಗಿದೆ, ಅದ್ರ ಕೆಳಗಡೆನೆ ಶೆಡ್ ಥರ ಮಾಡಿಬಿಟ್ಟು ಒಂದು ಪ್ಲಾಟ್ಫಾರ್ಮ್ ಥರ ಮಾಡಿ ಒಂದು ಪುನೀತ್ ಪ್ರತಿಮೆ ಇಡ್ತೀವಿ ಅಂತೇಳಿ ಇಟ್ಕೊಂಡವ್ರು ಸರ್.
ಹ್ಞೂ. ಹಾಂ.
ಅದಕ್ಕೆ ತೆರವುಗೊಳಿಸ್ರಪ್ಪ, ಯಾರು ಪರ್ಮಿಷನ್ ತೊಗೊಂಡಿದ್ರಿ ಅಂತ ನಾವು ಹೇಳ್ತಾ ಇದೀವಿ ಸರ್.
ಏನು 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 ಸಮಸ್ಯೆ ಏನದು?
ಸಮಸ್ಯೆ ಏನಿಲ್ಲ ಸರ್, ಒಂದು ರೋಡು, ಅದು ರೋಡು ಮತ್ತೆ ಒಂದು ಸ್ವಲ್ಪ ರೆವಿನ್ಯೂ ಜಾಗ ಇದೆ, ಅಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ ಪಕ್ಕದಲ್ಲೇ ಅಟ್ಯಾಚು, ಅಲ್ಲಿ ಕಬ್ಬಣ ಹ್ಞೂ ಸರ್, ಹ್ಞೂ ಸರ್, ಶೀಟ್ ಹಾಕಿ ಇದನ್ನ ಒಂದೇನೋ ಪ್ರತಿಮೆ ಪುನೀತ್ ರಾಜ್ಕುಮಾರ್ ಪ್ರತಿಮೆ ಇಡ್ತೀವಿ ಅಂತೇಳಿ ಇದು ಮಾಡಿದ್ದಾರೆ ಸರ್.
ಹಾಂ. ನಿಮ್ಮ ತಹಸೀಲ್ದಾರ್ ಇದ್ದಾರಾ? ಹಾಂ. ಅಲ್ಲಿ ಅಂಬೇಡ್ಕರ್ದು ಸ್ಟ್ಯಾಚು ಇರಬೇಕಲ್ಲ?
ಹಾಂ ಸರ್. ಅಂಬೇಡ್ಕರ್ದು ಪಕ್ಕದಲ್ಲಿ ಆ ಕಡೆ ಒಂದು ಸ್ವಲ್ಪ ದೂರದಲ್ಲಿದೆ ಸರ್.
ಹೌದಾ? ಅದಕ್ಕೂ ಏನು ಅದಕ್ಕೆ ಪರ್ಮಿಷನ್ ತಗೊಂಡಿದ್ದಾರಾ?
ಅದಕ್ಕೆ ತಗೊಂಡಿಲ್ಲ ಸರ್, ನಾವು ಬರೋಕ್ಕಿಂತ ಮೊದಲಿಂದನೂ ಇದೆ, ತಗೊಂಡಿಲ್ಲ ಅದೂ.
ಹಾಂ.
ಹ್ಞೂ ಸರ್.
ಏನು ಮಾಡಬೇಕು ಅಂತ ಇದೀಗ? ಅಲ್ಲಿ ಅಂಬೇಡ್ಕರ್ದು ಸ್ಟ್ಯಾಚು ಇರಬೇಕಲ್ಲ?
ಹಾಂ ಸರ್. ಅಂಬೇಡ್ಕರ್ದು ಪಕ್ಕದಲ್ಲಿ ಆ ಕಡೆ ಒಂದು ಸ್ವಲ್ಪ ದೂರದಲ್ಲಿದೆ ಸರ್.
ಹೌದಾ? ಅದಕ್ಕೂ ಏನು ಅದಕ್ಕೆ ಪರ್ಮಿಷನ್ ತಗೊಂಡಿದ್ದಾರಾ?
ಅದಕ್ಕೆ ತಗೊಂಡಿಲ್ಲ ಸರ್, ನಾವು ಬರೋಕ್ಕಿಂತ ಮೊದಲಿಂದನೂ ಇದೆ, ತಗೊಂಡಿಲ್ಲ ಅದೂ.
ಹಾಂ.
ಹ್ಞೂ ಸರ್.
ಏನು ಮಾಡಬೇಕು ಅಂತ ಇದೀಗ? ಅಲ್ಲಿ ಅಂಬೇಡ್ಕರ್ದು ಸ್ಟ್ಯಾಚು ಇರಬೇಕಲ್ಲ?
ಹಾಂ ಸರ್. ಅಂಬೇಡ್ಕರ್ದು ಪಕ್ಕದಲ್ಲಿ ಆ ಕಡೆ ಒಂದು ಸ್ವಲ್ಪ ದೂರದಲ್ಲಿದೆ ಸರ್.
ಹೌದಾ? ಅದಕ್ಕೂ ಏನು ಅದಕ್ಕೆ ಪರ್ಮಿಷನ್ ತಗೊಂಡಿದ್ದಾರಾ?
ಅದಕ್ಕೆ ತಗೊಂಡಿಲ್ಲ ಸರ್, ನಾವು ಬರೋಕ್ಕಿಂತ ಮೊದಲಿಂದನೂ ಇದೆ, ತಗೊಂಡಿಲ್ಲ ಅದೂ.
ಹಾಂ.
ಹ್ಞೂ ಸರ್.
ಏನು ಮಾಡಬೇಕು ಅಂತ ಇದೀಗ? ಅಲ್ಲಿ ಅಂಬೇಡ್ಕರ್ದು ಸ್ಟ್ಯಾಚು ಇರಬೇಕಲ್ಲ?
ಹಾಂ ಸರ್. ಅಂಬೇಡ್ಕರ್ದು ಪಕ್ಕದಲ್ಲಿ ಆ ಕಡೆ ಒಂದು ಸ್ವಲ್ಪ ದೂರದಲ್ಲಿದೆ ಸರ್.
ಹೌದಾ? ಅದಕ್ಕೂ ಏನು ಅದಕ್ಕೆ ಪರ್ಮಿಷನ್ ತಗೊಂಡಿದ್ದಾರಾ?
ಅದಕ್ಕೆ ತಗೊಂಡಿಲ್ಲ ಸರ್, ನಾವು ಬರೋಕ್ಕಿಂತ ಮೊದಲಿಂದನೂ ಇದೆ, ತಗೊಂಡಿಲ್ಲ ಅದೂ.
ಹಾಂ.
ಹ್ಞೂ ಸರ್.
ಏನು ಮಾಡಬೇಕು ಅಂತ ಇದೀಗ?
ಎಸ್, ಆಡಿಯೋದಲ್ಲಿ ಬಹಳ ಎವಿಡೆನ್ಷಿಯಲ್ ಆಗಿ ಶಾಸಕರ ಮನಸ್ಥಿತಿ, ಅವರ ಮನೋಭಾವ, ಅಂಬೇಡ್ಕರ್ ಅವರ ವಿರೋಧವ ಅಥವಾ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂಗೆ ಅವರ ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥ ಮನಸ್ಥಿತಿ ನೇರವಾಗಿ ಇಲ್ಲಿ ಕಾಣಿಸ್ತಾ ಇದೆ ಅಂತಕ್ಕಂಥದ್ದು ಇವತ್ತು ಪತ್ರಿಕಾಗೋಷ್ಠಿ ಮಾಡಬೇಕಾದ್ರೆ ಮುಖಂಡರುಗಳ ಆರೋಪವಾಗಿತ್ತು. ಅಂಡ್ ಅವ್ರು ಹೇಳ್ತಾರೆ, ಈ ಬೆಳವಣಿಗೆಯಿಂದ ವಿನಾಕಾರಣ ಪರಿಶಿಷ್ಟ ಜಾತಿ ಸಮುದಾಯ ಮತ್ತು ಇತರೆ ಸಮುದಾಯದ ಜನರ ನಡುವೆ ಅನಗತ್ಯ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಾ ಇದೆ, ಗ್ರಾಮದ ಸೌಹಾರ್ದ ವಾತಾವರಣಕ್ಕೆ ಧಕ್ಕೆ ಉಂಟಾಗ್ತಾ ಇದೆ ಇದರಿಂದ.
ಇದಕ್ಕೆಲ್ಲ ಬಿಜೆಪಿ ಶಾಸಕ ಹುಲ್ಲಳ್ಳಿ ಸುರೇಶ್ ಅವರ ನೇರ ಕುಮ್ಮಕ್ಕು ಇದ್ದಂತೆ ಕಾಣುತ್ತಿದೆ. ಇದರಿಂದ ಗ್ರಾಮದಲ್ಲಿ ಜಾತಿ ಸಂಘರ್ಷ ಉಂಟಾಗಿ ದಲಿತರ ಮೇಲೆ ದಾಳಿಯಾದರೆ, ಅನಾಹುತಗಳಾದರೆ ನೇರವಾಗಿ ಶಾಸಕರು, ಪೊಲೀಸ್ ಇಲಾಖೆ ಮತ್ತು ಸ್ಥಳೀಯ ಆಡಳಿತವೇ ಹೊಣೆಯಾಗುತ್ತದೆ ಅಂತ ಹೇಳ್ತಾರೆ. ಒಂದು ವೇಳೆ ಯಾಕೆ ಅಂತ ಅಂದ್ರೆ ಒಬ್ರು ಶಾಸಕರಾಗಿ, ಆ ಊರಿನ ಜನಪ್ರತಿನಿಧಿಯಾಗಿ, ಆ ಕ್ಷೇತ್ರದ ಜನಪ್ರತಿನಿಧಿಯಾದವರು ಇಡೀ ಗ್ರಾಮಸ್ಥರನ್ನ, ಇಡೀ ಗ್ರಾಮದ ಜನರನ್ನ, ಇಡೀ ಕ್ಷೇತ್ರದ ಜನರನ್ನ ಒಂದುಗೂಡಿಸಿ ಒಗ್ಗಟ್ಟಾಗಿ ಮುನ್ನಡೆಸ್ಕೊಂಡು ಹೋಗಬೇಕು. ಅದು ಶಾಸಕರ ಕೆಲಸ. ಸಭೆ ಸಮಾರಂಭದಲ್ಲಿ ಬಾಯಿದೆ ಅಂತ ಕಿರ್ಚಾಡೋದು, ಅಧಿಕಾರಿಗಳ ಮೇಲೆ ಕೂಗಾಡೋದು, ಮೆಂಬರ್ಸ್ಗಳ ಮೇಲೆ ಕೂಗಾಡೋದು ಕೆಲಸ ಅಲ್ಲ. ದರ್ಪ, ದಬ್ಬಾಳಿಕೆ, ದೌರ್ಜನ್ಯ, ನನ್ಗೂ ಚೆನ್ನಾಗಿ ಮಾತಾಡುತ್ತೆ ಬರುತ್ತೆ, ನಂಗೆ ಹುಚ್ಚನಾಯಿ ಕಡ್ದಿಲ್ಲ ಅಂತ ಮಾತಾಡಕ್ಕಲ್ಲ ಶಾಸಕರು ಮಾಡಿರೋದು. ಬದಲಾಗಿ ತಮ್ಮ ಕ್ಷೇತ್ರದಲ್ಲಿ ಯಾವುದೇ ಶಾಂತಿ ಸುವ್ಯವಸ್ಥೆ ಕದಡದಂತೆ ನೋಡ್ಕೊಬೇಕು. ಮೊನ್ನೆ ಯಾವ್ದೋ ಪ್ಲಾಂಟರ್ಸ್ ಕ್ಲಬ್, ಖಾಲಿ ಪ್ಲಾಂಟರ್ಸ್ ಕ್ಲಬ್ ಅಂತ ಅಂದ್ರೆ ಖಾಸಗಿ ಪ್ಲಾಂಟರ್ಸ್ ಕ್ಲಬ್ ನಲ್ಲಿ ಕ್ಲಬ್ಬಿನ ಒಳಗಾದ ಘಟನೆಗೆ ಸಂಬಂಧಪಟ್ಟಂತೆ ಕ್ಷೇತ್ರದಲ್ಲಿ ಕಾನೂನು ಸುವ್ಯವಸ್ಥೆ ಘರ್ಷಣೆಗಳಾಗ್ಬಿಡುತ್ತೆ, ಇನ್ನೊಂದು ಮತ್ತೊಂದು ಅನ್ನೋ ಕಾರಣಕ್ಕೆ ಗೃಹ ಮಂತ್ರಿಗಳಿಗೆ ಲೆಟರ್ ಬರೆದಿದಂತ ಶಾಸಕರು ಈಗ ಗ್ರಾಮಸ್ಥರ ನಡುವೆ 2021ರಿಂದ 2024ರಲ್ಲಿದ್ದೀವಿ. 4 ವರ್ಷ ಯಾರು ವಿರೋಧ ವ್ಯಕ್ತಪಡಿಸಿರ್ಲಿಲ್ಲ ಅದಕ್ಕೆ. 4 ವರ್ಷ ಗ್ರಾಮಸ್ಥರ ನಡುವೆ ಯಾವುದೇ ರೀತಿಯಾದಂತಹ ಅಸಮಾಧಾನ ಅಥವಾ ಈ ಬಗ್ಗೆ ಒಂದಿಷ್ಟು ಮನಸ್ತಾಪಗಳು ಇವ್ಯಾವೂ ಇರಲಿಲ್ಲ. ಆದ್ರೆ ಓರ್ವ ಶಾಸಕರಾಗಿ ನೀವು ಏನ್ ಮಾಡಕ್ ಹೊರಟಿದ್ದೀರಿ, ಗ್ರಾಮಸ್ಥರಲ್ಲಿ ಯಾವ ಮನೋಭಾವನೆಯನ್ನ ತುಂಬಕ್ ಹೊರಟಿದ್ದೀರಿ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಉತ್ತರವನ್ನ ಕೊಡಬೇಕಾಗಿದ್ದು ಬೇಲೂರಿನ ಶಾಸಕ ಹುಲ್ಲಳ್ಳಿ ಸುರೇಶ್ ಅವರು. ಬಟ್ ಹುಲ್ಲಳ್ಳಿ ಸುರೇಶ್ ಅವರು VVC ವಾಹಿನಿಗೆ ಉತ್ತರ ಕೊಡೋದಿಲ್ಲ. ಬೇಡ, ನಿಮ್ಮ ಉತ್ತರ ನಮಗೆ ಬೇಡ. ಆದ್ರೆ ಈಗ ಇಡೀ ಗ್ರಾಮದ ಜನ ಕೇಳ್ತಾ ಇದ್ದಾರೆ, ಕ್ಷೇತ್ರದ ದಲಿತ ಸಮುದಾಯದ ಮುಖಂಡರುಗಳು ಕೇಳ್ತಾ ಇದ್ದಾರೆ. ಹಾಸನ ಜಿಲ್ಲಾ ದಲಿತ ಮತ್ತು ಜನಪರ ಚಳುವಳಿಗಳ ಒಕ್ಕೂಟದ ಸದಸ್ಯರುಗಳು, ಮುಖಂಡರುಗಳು, ಅಧ್ಯಕ್ಷರು, ಮತ್ತೊಬ್ರು ಇನ್ನೊಬ್ರು ಇವರೆಲ್ಲರೂ ಕೂಡ ಕೇಳ್ತಾ ಇದ್ದಾರೆ, ಉತ್ತರ ಕೊಡ್ರಿ ಸ್ವಾಮಿ, ಉತ್ತರ ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ಏನ್ ಉತ್ತರ ಕೊಡ್ತಾರೆ ಶಾಸಕರು ಅನ್ನೋದು ನೋಡ್ಬೇಕಾಗುತ್ತೆ. ಒಂದು ವೇಳೆ ಶಾಸಕರು ಈಗಲೂ ತಮ್ಮ ಈ ಏನು ಒಡೆದಾಳುವ ನೀತಿ, ದಬ್ಬಾಳಿಕೆ ನೀತಿಯನ್ನ ಮುಂದುವರಿಸಿಕೊಂಡೇ ಹೋಗ್ತೀನಿ ಅನ್ನೋದಾದ್ರೆ, ಇದೇ ಮುಖಂಡರು ಹೇಳೋ ತರ ನಾನು ನೆನ್ನೆನೂ ಹೇಳ್ತಾ ಇದ್ದೆ, ಮೊನ್ನೆನೂ ಹೇಳ್ತಾ ಇದ್ದೆ, ಈಗ್ಲೂ ಹೇಳ್ತಾ ಇದ್ದೀನಿ, ನಾನು ಉತ್ತರ ಕೊಡೋದಿಲ್ಲ, ನಾನ್ ನಡೆದಿದ್ದೇ ದಾರಿ, ನಾನಿರೋದೇ ಹಿಂಗೆ ಅಂತ ಏನಾದ್ರೂ ಹೋದರೆ 5 ವರ್ಷ ಆದ ಮೇಲೆ, 5 ವರ್ಷ ಅಲ್ಲ 1.5 ವರ್ಷ ಮುಗಿಸಿರ್ಬೇಕು ಹಿಂಗೆ ಆಡ್ಕೊಂಡು, ಇನ್ನೊಂದು 3.5 ವರ್ಷ ಆದ್ಮೇಲೆ ಇದೇ ಜನರ ಮುಂದೆ ಹೋಗಬೇಕು.
ಇದೇ ಜನರ ಮುಂದೆ ಹೋಗಿ ಕೈ ಕಟ್ಟಿ ನಿಲ್ಲಬೇಕು, ಇದೇ ಜನರ ಮುಂದೆ ಕೈ ಮುಗಿದು ಮತಯಾಚನೆ ಮಾಡಬೇಕು. ಆಗ ಮತದಾರರು ಉತ್ತರ ಕೊಡ್ತಾರೆ, ಆಗ ಮತದಾರರು ಉತ್ತರ ಕೊಡ್ತಾರೆ. ಅಲ್ಲಿ ಒಂದು ಅಂಬೇಡ್ಕರ್ ಯಾವ್ದೋ ಹಾಲ್ತೊರೆ ಕೊಪ್ಪಲು ಗ್ರಾಮದಲ್ಲಿ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಅದು ರಸ್ತೆಯ ಮಧ್ಯದಲ್ಲೂ ಇಲ್ಲ, ಯಾವ್ದಕ್ಕೂ ಕೂಡ ಅದು ತೊಂದರೆ ಆಗ್ತಾ ಇಲ್ಲ. ಒಂದು ವೇಳೆ ಅದು ಇಲ್ಲಿಗಲ್ ಆಗೇ ಮಾಡಿಬಿಟ್ಟಿದ್ದಾರೆ ಅಂತಾನೆ ಭಾವಿಸೋಣ. ಒಂದು ವೇಳೆ ಅದು ಪರ್ಮಿಷನ್ ತಗೊಳ್ದಲೇ ಮಾಡಿಬಿಟ್ಟಿದ್ದಾರೆ, ಫೈನ್. ಈ ಕ್ಷಣಕ್ಕೆ ಅದನ್ನ ತೆರವುಗೊಳಿಸಿ ಗ್ರಾಮದಲ್ಲಿ ಅಶಾಂತಿ ಉಂಟು ಮಾಡೋದ್ರ ಬದಲಾಗಿ ಅದೇನಿದೆ ಸಂಬಂಧಪಟ್ಟ ಡಾಕ್ಯುಮೆಂಟೇಶನ್ ಅಲ್ಲಿ ಕಾನೂನಾತ್ಮಕವಾಗಿ ಏನ್ ಮಾಡಬೇಕು ಅದನ್ನ ಒಂದಿಷ್ಟು ಮುಖಂಡರುಗಳ ಕರೆದು ನೀವು ಒಂದು ಗ್ರಾಮ ಪಂಚಾಯತಿಗೆ ಪರ್ಮಿಷನ್ ಲೆಟರ್ ಕೊಡಿ, ನಾನು ಪರ್ಮಿಷನ್ ಕೊಡಿಸ್ತೀನಿ, ಅದಾದ್ಮೇಲೆ ಮತ್ತೊಮ್ಮೆ ಬೇಕಾದ್ರೆ ಅದನ್ನ ಪೂಜೆ ಮಾಡುವ ಇನಾಗ್ರೇಷನ್ ಮಾಡೋದು ಮತ್ತೊಂದ್ ಕಡೆ ಮಾಡ್ಕೊಳ್ಳಿ, ಇರೋ ಸ್ಟ್ಯಾಚುನ ತೆರವುಗೊಳಿಸೋದು ಬೇಡ. ಗ್ರಾಮದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗೋಣ, ಪುನೀತ್ ರಾಜ್ಕುಮಾರ್ ಅವ್ರ ಸ್ಟ್ಯಾಚುವನ್ನು ಕೂಡ ಮಾಡೋಣ. ಪುನೀತ್ ರಾಜ್ಕುಮಾರ್ ಸ್ಟ್ಯಾಚು ಮಾಡ್ತೀವಿ ಅಂದ್ರೆ ಯಾರು ವಿರೋಧ ಮಾಡ್ತಾರೆ? ಯಾರು ವಿರೋಧ ಮಾಡ್ತಾರೆ? ಇವತ್ತು ಪ್ರತಿ ಮನೆ ಮನೆಗಳಲ್ಲಿ ಇವತ್ತು ಪುನೀತ್ ರಾಜ್ಕುಮಾರ್ ಅನ್ನ ಆರಾಧಿಸ್ತಾ ಇದ್ದಾರೆ ಜನ. ಪ್ರತಿ ಜನರ ಮನಸ್ಸಿನಲ್ಲಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಗಳ ನಿರ್ಮಾಣ ಆಗೋಗಿದೆ. ಇವತ್ತು ಯಾರು ಕೂಡ ಅದನ್ನ ತಗ್ಸಕ್ ಸಾಧ್ಯ ಇಲ್ಲ. ನೀವು ಯಾವ್ದೋ ಪುನೀತ್ ರಾಜ್ಕುಮಾರ್ ಮತ್ತೊಂದು ಇನ್ನೊಂದು ಅಂತ ಹೆಸರಿಟ್ಕೊಂಡು ನೀವು ರಾಜಕಾರಣ ಮಾಡಿ ಅಲ್ಲಿ ಜನರಲ್ಲಿ ಗ್ರಾಮದಲ್ಲಿ ಅಶಾಂತಿ ಉಂಟು ಮಾಡಕ್ ಹೊರಟ್ರೆ ಅದಕ್ಕೆ ನೇರ ಹೊಣೆ ನೀವೇ ಆಗ್ತೀರಿ. 3.5 ವರ್ಷ ಆದ್ಮೇಲೆ ಜನ ಉತ್ತರ ಕೊಡ್ತಾರೆ ಇದಕ್ಕೆ. ನೀವು ಉತ್ತರ ಕೊಡಕ್ ರೆಡಿ ಇಲ್ದೋದ್ರೆ ಜನ ಉತ್ತರ ಕೊಡ್ತಾರೆ. ಮಿಸ್ಟರ್ ಶಾಸಕರಾಗಿರ್ತಕ್ಕಂಥ VVC ವಾಹಿನಿಗೆ ಉತ್ತರ ಕೊಡಕ್ ಆಗದೆ ಇರ್ತಕ್ಕಂಥ ಹುಲ್ಲಳ್ಳಿ ಸುರೇಶ್ ಅವರೇ, ಜನ ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV. ಸತತ ನಮ್ಮ ನಡೆ.